ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶೈವ. ಈ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಶುಂಠಿ ಹೇಗೆ ಕೀಳ್ತಾರೆ, ಶುಂಠಿ ಕೀಳೋರು ನಮ್ಮ ಮನೆಗೆ ಬಂದಿದ್ರು, ಅದನ್ನ ವೀಡಿಯೋ ಮಾಡಿದ್ದೀನಿ. ಮತ್ತು ಅವ್ರದ್ದು ಯಾವ ಊರು, ಎಷ್ಟು ಜನ ಬಂದಿದ್ದಾರೆ, ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹೆಂಗೆ ಕಲೆಕ್ಟ್ ಮಾಡ್ಕೊಳ್ಳೋದು, ಅವ್ರು ಬಂದು ಯಾವುದೇ ರೀತಿ ಶುಂಠಿ ಕೀಳೋದಿರ್ಬೋದು, ಹಾಕೋದಿರ್ಬೋದು, ಕಳೆ ಇರ್ಬೋದು, ಪ್ರತಿಯೊಂದು ಇದು ಮಾಡ್ತಾರಂತೆ. ಅವ್ರದ್ದೊಂದು ಸ್ವಲ್ಪ ವೀಡಿಯೋ ಮಾಡಿ ಮತ್ತು ಮಾತಾಡ್ಸೋ ಪ್ರಯತ್ನ ಪಟ್ಟಿದ್ದೀನಿ. ಅವರು ವೀಡಿಯೋನ ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತೇಳಿ ಕ್ಲಿಕ್ ಮಾಡಿ. ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ಬಾಲಚಂದ್ರ ಅಂತ.
ಜ್ವರ ಮಾತಾಡ್ಬೇಕು ಒಂಚೂರು.
ಬಾಲ್
ಬಾಲಚಂದ್ರ.
ಹಾಂ, ಅಜ್ಜನಹಳ್ಳಿ.
ಯಾವ ಊರಣ್ಣ ನಿಮ್ಮದು? ಅಂಜನಹಳ್ಳಿ. ಎಷ್ಟು ಜನ ಇದ್ದೀರಾ ನೀವು?
ಇಪ್ಪತ್ತೆಂಟು.
ಇಪ್ಪತ್ತು ಜನ ಇದ್ದೀರಾ.
ಹಾಂ,
ಬರೀ ಶುಂಠಿ ಕಳೆ ಇದು ಮಾತ್ರನ, ಶುಂಠಿ ಕೀಳೋದು ಮಾತ್ರನ, ಹಾಕೋದು ಪ್ರ ಏನೇನು ಮಾಡ್ತೀರಾ ನೀವು ಟೀಮು?
ಶುಂಠಿ ನೆಡೋದ್ರಿಂದ ಹಿಡಿದು ಮಣ್ಣು ಹಾಕೋದ್ರಿಂದ ಹಿಡಿದು ಶುಂಠಿ ಕೆಲಸ ಏನೈತೆ A to Z ಪೂರ್ತಿ.
ಹಾಂ ಹ್ಞೂ ನೀವೇನಾ ಮೇಸ್ತ್ರಿ?
ಏನು ಮೇಸ್ತ್ರಿ ಏನಿಲ್ಲ, ನಮ್ಮ ಗ್ರೂಪ್ ಪೂರ್ತಿ.
ಪೂರ್ತಿ.
ಹಾಂ,
ಅಲ್ಲ, ಈಗ ಈಗ ಎಷ್ಟು ಜನ ಬಂದಿದ್ದೀರಾ?
ಈಗ ಹದಿನೆಂಟು ಜನ ಬಂದಿದ್ದೀವಿ.
ಏನು ಏನೇನು ಹೆಂಗೆ ಕೀಳ್ತೀರಾ, ಏನೇನು ಹಾಕೋದು ಅಂದ್ರೆ ಹೆಂಗೆ ಹಾಕ್ತೀರಾ, ಕೀಳೋದು ಅಂದ್ರೆ ಹೆಂಗೆ, ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ನಿಮ್ಮನ್ನ?
ಹಾಂ, ಕಾಂಟ್ಯಾಕ್ಟು ಹಂಗೆ ಹೋಯ್ತಾ ಇರ್ತೀವಿ.
ನಡೀತಿದೆ ಇದು, ಪರವಾಗಿಲ್ವಾ ಜೀವನ?
ಇದು ಜೀವನ ನಡೀತಾ ಇದೆ,
ಹ್ಞೂ ಹೇಳಿ ಹೇಳಿ,
ನಡೀತೈತೆ.
ನಿಮ್ಗೆ ತಿಳಿದಿರೋದು ಹೇಳ್ಬೇಕು, ನಿಮ್ಗೆ ಅನುಭವದ್ದು ಹೆಂಗಿಂದ ಇದು ಅನುಭವ ನಿಮಗೆ ಇದ್ರದ್ದು?
ನಮಗೆ ಐದು ವರ್ಷದಿಂದ ಅನುಭವ.
ಹ್ಞೂ
ಐದು ಐದು ವರ್ಷದಿಂದಲೂ ಶುಂಠಿ ಕೆಲಸನೇ ಮಾಡ್ತಾಯಿದ್ವಿ.
ಹ್ಞೂ
ಪರವಾಗಿಲ್ಲ.
ಒಂದು ದಿನಕ್ಕೆ ಎಷ್ಟು ಕೀಳ್ತೀರಾ?
ಒಂದು ಬೆಳಗ್ಗೆ ಇಳು ಇಳುವರಿ ಇದೆ ನೂರಿಂದ ನೂರ ಎಂಬತ್ತು ಚೀಲ ಚೀಲದ ಲೆಕ್ಕ, ಅರವತ್ತು ಕೆ ಜಿ ಬ್ಯಾಗು.
ಚೀಲ ಚೀಲದ ಲೆಕ್ಕನಾ? ಹಾಂ ಹಾಂ ಈಗ ಹೆಂಗಿದೆ ರೇಟು?
ರೈಟು ಶುಂಠಿ ರೈಟ್ ಬಂದು ವಾಷಿಂಗ್ ಸಾವಿರದ ಮುನ್ನೂರು ಇದೆ, ಡ್ರೈ ಸಾವಿರದ ಇನ್ನೂರು ಇದೆ.
ಹಾಂ ಹಾಂ ಈಗ ನೀವು ಬೀಜದ್ದು ಮತ್ತು ಇದ್ರದ್ದು ಹೆಂಗೆ ಕಂಡು ಹಿಡಿತೀರಾ, ಹೆಂಗೆ ಚೆನ್ನಾಗಿದೆ ಇಲ್ವಾ ಅಂತ?
ಹ್ಞೂ, ಬಗ್ದಾಗ ಬೆಲ್ಟೆಲ್ಲ ಗಟ್ಟಿ ಇದ್ದರೆ ಬಿತ್ತನೆಗೆ ಚೆನ್ನಾಗಿದೆ ಅಂತ ಅದು ಆ ಥರ ಎಲ್ಲ ಇದೆ.
ಹಾಂ ಹಾಂ ಗೊತ್ತಾಗುತ್ತೆ. ಇಲ್ಲಿ ತೋರಿಸ್ತೀರಾ ಯಾವ್ದಾರು ಒಂದು ತೋರಿಸಿ ಇದನ್ನು.
ಹಾಂ ಹಾಂ, ಹಿಂಗೆ ಬೆಲ್ಟ್ ಗಟ್ಟಿ ಇರಬೇಕು, ಶುಂಠಿ ಈ ಥರ ಇರಬೇಕು.
ಹಾಂ, ಇದು ಬೀಜಕ್ಕೆ ಚೆನ್ನಾಗಿದೆ ಅಂತ.
ಹಾಂ, ಬೀಜಕ್ಕೆ ಚೆನ್ನಾಗಿದೆ.
ನಮ್ಮ ಟೀಮಲ್ಲಿ ಇದು ಹುಲಿ ಅಂತ ನೋಡಿ, ಇದು ಹುಲಿ, ಇದು ಗಿರೀಶ್ ಅಂತ ಅಜ್ಜನಹಳ್ಳಿ.
ಅವ್ರ ಹೆಸ್ರು ಹೇಳ್ಬಿಡಿ ಹೆಂಗೆ. ಹಾಂ, ಎಲ್ಲ ಅಜ್ಜನಹಳ್ಳಿನೇನಾ
ಭಾರಿ ಎಲ್ಲ ಅಜ್ಜನಹಳ್ಳಿನೇ.
ಎಲ್ಲ ಗ್ರೂಪ್ ಇದ್ದೇನೆ.
ಇಲ್ಲಿ ಗ್ರೂಪು?
ಅಜ್ಜ
ಯಾ ಈಗ ಏನಾರು ಕಾಂಟ್ಯಾಕ್ಟ್ ಬೇರೆ ಕೇಳಬೇಕಂದ್ರೆ, ಈಗ ಕೇಳಬೇಕು ಅಂದರೆ ಈಗ ನಮ್ಗೆ ಶುಂಠಿ ಕೀಳಬೇಕು, ಹಾಕಿಸ್ಬೇಕು, ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನ?
ಲೈ ಅವ್ರದ್ದು ಇದಲ್ಲ ಎಂಥವ್ರು ಅಜ್ಜನಹಳ್ಳಿ ಅಂತ ಹೇಳ್ದಲ್ಲ. ಲೈ
ಕಾಂಟ್ಯಾಕ್ಟು ಒಂದು ನಂಬರ್ ಐತಿ ಇವ್ರದ್ದು, ಬಾಲಚಂದ್ರ ಅಂತ ಅಜ್ಜನಹಳ್ಳಿ.
ಹ್ಞೂ ಹ್ಞೂ ಎಲ್ಲ ಅಲ್ಲೇ ಬರ್ತೀರಾ ಇಲ್ಲ ಊಟ ತಿನ್ ಒಂದು ಸೆಟ್ ಆಗ್ತೀರಾ?
ಅವ್ರಿಗೆ ಕಾಂಟ್ಯಾಕ್ಟ್ ಎಲ್ಲ ಎಲ್ಲ ಒಂತ ಸೆಟ್ ಆಯ್ತೀವಿ. ಒಂದು ವ್ಯಾಪಾರ
ಗಿರಿದು ಊರು, ಊರ ಹೆಸರು.
ಎಷ್ಟು ದೂರ ಹೋಗ್ತೀರಾ ಇಲ್ಲಿ ನಿಮ್ಮೂರಿಂದ ಸರೌಂಡಿಂಗಿಂದ ಎಷ್ಟು ದೂರ ಗಂಟ ಹೋಗಿದ್ದೀರಾ?
ನಾವೊಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಗಂಟ ಹೋಗ್ತೀವಿ,
ಹೋಗಿದ್ದೀರಾ, ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತೀರಾ. ಎಷ್ಟೇ ಜನ ಹೋಗ್ತೀರಾ? ಇನ್ನೂ ಜಾಸ್ತಿ ಜನ?
ಜಾಸ್ತಿ ಜನ ಹೋಗ್ತೀವಿ.
ಹ್ಞೂ ಎಲ್ಲಿ ಬರುತ್ತೆ ಅಜ್ಜನಹಳ್ಳಿ?
ಅಜ್ಜನಹಳ್ಳಿ ಬಂದು ಶ್ರವಣ ಶ್ರವಣಬೆಳಗೊಳಗೆ ಬಂದರೆ ಚಿಕ್ಕಬಿಳ್ತಿ ಒಡ್ರಳ್ಳಿ ಪಕ್ಕನೇ ಅಜ್ಜನಹಳ್ಳಿ.
ಹಾಂ, ನಿಮ್ಮ ಹೆಸರು ಅಣ್ಣ?
ಲವ ಅಂತ ಅಜ್ಜನಹಳ್ಳಿ.
ಲವ ಅಜ್ಜನಹಳ್ಳಿ. ನೀವು ಮೊದಲಿಂದಲೂ ಹಿಂಗೆ ಮಾಡ್ತಾ ಇರೋದಾ ಇಲ್ಲ?
ಫಸ್ಟು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಿದ್ದೆ, ಈಗ ಇದಕ್ಕೆ ನಮ್ಮ ಚಿಕ್ಕಪ್ಪನ ಕರ್ಕೊಂಡು
ಹ್ಞೂ, ಚಿಕ್ಕಪ್ಪನವರು. ಹೆಂಗೆ ಅದಕ್ಕೂ ಎಲೆಕ್ಟ್ರಿಷಿಯನ್ಗೂ ಇದಕ್ಕೂ ಏನು ವ್ಯತ್ಯಾಸ ಇದೆ? ಅದು ಬೆಟರ್, ಇದು ಬೆಟರ್?
ಅದೇ ಬೆಟರು.
ಹ್ಞೂ, ಎಲ್ಲಿ ಇಲ್ಲೇ ಲೋಕಲಲ್ಲೇ ಇದ್ದಿದ್ದಾ ಇಲ್ಲ ಬೆಂಗಳೂರು?
ಆರು ಏನು ಮಾಡ್ತೀರಿ ಲೋಕಲಲ್ಲೇ?
ಲೋಕಲಲ್ಲಿ ಎಲೆಕ್ಟ್ರಿಷಿಯನ್ನು.
ಹ್ಞೂ
ಅಣ್ಣ, ನೀವು ಮೊದಲಿಂದಲೂ ಇದನ್ನೇ ಮಾಡ್ತಾ ಇರೋದು?
ಹ್ಞೂ ನಾವು ಮೊದಲಿಂದ
ನೀವು ಬೇರೆ ಏನೋ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ನೀವು?
ನಾವು ಐದು ವರ್ಷದಿಂದ.
ಐದು ವರ್ಷ ಅವ್ರ ಜೊತೆನೇ?
ಹ್ಞೂ ಹ್ಞೂ ಹೌದು,
ಐದು ವರ್ಷದಿಂದ ಅವ್ರ ಜೊತೆನೇ ಇದ್ದೀರಾ? ಅಣ್ಣ ನೀವು
ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಜೊತೆಲಿದ್ದೀರಿ ಇವ್ರ ಜೊತೆ. ಅಣ್ಣ ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ನಾವೊಂದು ಎರಡು ತಿಂಗಳ
ಎರಡು ತಿಂಗಳು. ಮೊದಲೇ ಮಾಡ್ತಿದ್ರಿ ಬೆಂಗಳೂರಲ್ಲಿದ್ದೀರಿ.
ಬೆಂಗಳೂರು ಕ್ಯಾಂಟೀನ್
ಏನು ಕೆಲಸ ಮಾಡ್ತಿದ್ರಿ? ಕ್ಯಾಂಟೀನಲ್ಲಿದ್ದೀರಿ. ಅಲ್ಲಿ ಅಲ್ಲಿ ಅಲ್ಲೇನೋ ಬಿಟ್ಟು ಬಂದ್ರಿ?
ಅಲ್ಲಿ ಮನೆ ಪರ ಪರ ಪರ
ಕೊರೋನಾನ ಇಲ್ಲ? ಕೊರೋನಾ ಕೊರೋನಾ ಟೈಮಲ್ಲಿ ಬಂದಿದ್ದು. ಅದು ಬೆಟರಾ ಇದು ಬೆಟರಾ?
ಅದೇ ಬೆಟರು.
ಇಲ್ಲಿ ಇದು ಮಾಡೋಕ್ಕೆ ಕಷ್ಟ.
ಹ್ಞೂ ಕಷ್ಟ.
ಅಣ್ಣ ನೀವು ನಿಮ್ಮದೇ ನಿಮ್ಮ ಹೆಸರು?
ಹಾಂ, ಆನಂದ ಅಂತ.
ನಿಮ್ಮ ಹೆಸರು? ನಿಮ್ಮದು ಅಜ್ಜನಹಳ್ಳಿನೇ?
ಹಾಂ, ಅಜ್ಜನಲ್ಲಿ.
ನೀವು ಮೊದಲಿಂದಲೂ ಇದೇ ಕೆಲಸ ಮಾಡ್ತಾಯಿದ್ದೀರಾ ಇಲ್ಲ?
ಯಾ ಇದೇ ಕೆಲಸ, ವ್ಯವಸಾಯ.
ಮೊದಲಿಂದ ವ್ಯವಸಾಯ.
ಹಾಂ
ಈ ಶುಂಠಿ ಟೀ ಕೀಳೋ ಟೈಮಲ್ಲಿ ಹಾಕೋ ಟೈಮಲ್ಲಿ ಇಲ್ಲಿ ಜೊತೇಲಿ ಬಂದುಬಿಡ್ತೀರಾ?
ಹಾಂ, ಜೊತೆಲಿ ಬಾಕಿ ಟೈಮೆಲ್ಲ ನಮ್ಮ ತೋಟದಲ್ಲಿ ಕೆಲಸ.
ಹ್ಞೂ, ತೋಟದಲ್ಲಿ ಕೆಲಸ. ನೀವು ಶುಂಠಿ ಹಾಕ್ತೀರಾ?
ಹ್ಞೂ, ಶುಂಠಿ ಹಾಕ್ತೀವಿ.
ಹ್ಞೂ,
ಈಗಲೂ ನಾಲ್ಕೂವರೆ ಎಕರೆ ಐತೆ ಶುಂಠಿ ಐತೆ.
ಶುಂಠಿ ಹಾಕಿದ್ರಲ್ಲ. ಹೇಗೆ ಈ ಸಲ ರೈಟ್ ಇದೆಯಾ, ಹೇಗೆ ಹೆಂಗೆ ಅನ್ನಿಸ್ತಿದೆ?
ರೈಟ್ ಇಲ್ಲ ಈ ಸತಿ. ಈ ಸತಿ ನಮ್ಮದು ರೈತರದ್ದೆಲ್ಲ ಲಾಸು ಹೋಯ್ತು ಈ ಸತಿ.
ಲಾಸು ಅಂತಲ್ಲ?
ಮೊದಲು ಥರ ಇಲ್ಲ.
ಹ್ಞೂ
ಹೋದ ವರ್ಷ ಇದ್ದಿದ್ರೆ ಇದ್ದಿದ್ರೆ ಈ ಸತಿ ನಾವು ಶುಂಠಿ ಬಗ್ಗೆಯಾಕೆ ಬರೋಂಗಿತ್ತಲ್ಲ.
ಹ್ಞೂ ಹೋದ ವರ್ಷದಂಗೆ ಇದ್ದಿದ್ದರೆ. ಹೋದ ಸಲ ಎಷ್ಟು ಆರು ಸಾವಿರನೇನೋ ಆಯ್ತಲ್ಲ?
ಏಳು ಸಾವಿರ ಗಂಟಲು ಇತ್ತು ಹೋದ ಸತಿ.
ಹ್ಞೂ, ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ದಿನೇಶ್ ಅಂತ, ಅಜ್ಜಿನಹಳ್ಳಿ.
ಯಾವೂರು? ಅಲ್ಲಿ ಏನು ಕೆಲಸ ಮಾಡ್ತಿದ್ದೀರಿ ಮೊದಲು? ಇಲ್ಲ ಇದರಿಂದ ಇದರ ಇದ್ರಾ ಇಲ್ಲ ಮೊದಲು ಏನು ಕೆಲಸ?
ಇದರಲ್ಲೇ ಇದ್ದೀವಿ, ಶುಂಠಿ ಕೀಳೋದ್ರಲ್ಲೇ ಮೂರು ವರ್ಷದಿಂದ.
ಮೊದಲು ಎಷ್ಟು ವರ್ಷದಿಂದ ಇದ್ದೀರಾ? ಮೂರು ವರ್ಷದಿಂದ ಶುಂಠಿ. ನಿಮ್ಮದೇನು ಆಟೋದು ಇರೋದು?
ಹ್ಞೂ,
ಕರ್ಕೊಂಬರೋದೆಲ್ಲ ನೀವೇನಾ? ಮನೆ ಹತ್ರ ಹೋಗ್ತೀರಲ್ಲ, ಒಂದಾಗ ಬಂದು ಸೇರ್ತಾರಲ್ಲ ಎಲ್ಲ ಅಜ್ಜನಹಳ್ಳಿನ ಇಲ್ಲ ಎಲ್ಲರೂ?
ನಾವೇ ಸರ್. ಇಲ್ಲ, ಎಲ್ಲ ಒಂತಾಗ ಬಂದು ಸೇರ್ತೀವಿ. ಎಲ್ಲ ಅಜ್ಜಿನಹಳ್ಳಿ.
ಇಲ್ಲ ಹಳ್ಳಿ ಮೇಲೆ ಹೋಗಿ ಕರ್ಕೊಂಬತ್ತೀರಾ ಇಲ್ಲ ಅಜ್ಜನಹಳ್ಳಿ?
ಇಲ್ಲ, ಅಜ್ಜಿನಹಳ್ಳಿ ಒಂದೇ ಊರವರು.
ಹ್ಞೂ, ಹೇಳಿ ಯಾರ್ಯಾರಿಗೆ ಏನೇನು.
ಇವ್ರ ಹೆಸರು ಉಷಮ್ಮ ಅಂತ, ಸುಮಾರು ಅಲ್ಲೇ ನಾಲ್ಕು ವರ್ಷದಿಂದ ಬರ್ತಾವ್ರೆ.
ಹ್ಞೂ ಹ್ಞೂ
ಇವ್ರ ಹೆಸರು ಸುಬ್ಬಮ್ಮ ಅಂತ, ಇವ್ರು ಸುಮಾರು ಒಂದು ಐದು ವರ್ಷದಿಂದ ಬರ್ತಾವ್ರೆ.
ಹ್ಞೂ
ಎಲ್ಲ ಅಜ್ಜನಹಳ್ಳಿರೆಯಾ?
ಎಲ್ಲ ಅಜ್ಜನಹಳ್ಳಿ.
ಎಲ್ಲ ಅಜ್ಜನ. ಇವ್ರ ಹೆಸರು ರತ್ನಮ್ಮ ಅಂತ, ಇವರು ಮನೆ ಅಜ್ಜನಹಳ್ಳಿರೆಯ.
ಹ್ಞೂ ಹ್ಞೂ
ಇವ್ರು ಸುಮಾರು ಅಲ್ಲಿ ಒಂದು ನಾಲ್ಕೈದು ವರ್ಷದಿಂದ ಬರ್ತಾಯಿದ್ದಾರೆ.
ಹ್ಞೂ
ಇವರು ಲಲಿತಮ್ಮ ಅಂತ ಇವರು ಸುಮಾರು ಹಳಬ್ರೆ ಇವರು. ಅವರು ವೀಣಾ ಅಂತ, ಅವರು ಅಲ್ಲ ಒಂದು ಮೂರ್ನಾಲ್ಕು ಮೂರ್ನಾಲ್ಕೈದು ತಿಂಗಳು ಬರ್ತಾರೆ. ಇದು ನಮ್ಮ ಟೀಮ್ಗೆ ಹಳಹುಲಿ ಇದು ಒಳ್ಳೆ
ಹ್ಞೂ
ಮೀನಮ್ಮ ಅಂತ ನಮ್ಮ ಟೀಮ್ಗೆ ಹಳಹುಲಿ. ಮಕ್ಕ ಕತ್ತತ್ತ ಮ್ಯಾಕೆ ಒಲೆ ಎತ್ತೆ ತೋತು.
ಸುಮ್ಮ ಹೋಗು.
ಇವರು ಮೀನಮ್ಮ ಅಂತ ಹಳೆ ಹುಲಿ ಇದು. ಇವರು ನಮ್ಮೆಲ್ಲರನ್ನೂ ಪಿಕಪ್ ಮಾಡೋರು ಆಟೋ ಡ್ರೈವರ್ ದಿನೇಶ್ ಅಂತ. ಫಸ್ಟು ಬಾಂಬೆಲಿದ್ದರು, ಈಗ ಆಟೋ ಡ್ರೈವರಾಗಿ ಇಲ್ಲೇ ವರ್ಕೊಂಡು ಎಲ್ಲ ಮೈಸೂರು ಪಾಪ. ಇವರು ನಮ್ಮ ಉಮಕ್ಕ ಅಂತ ಅಂದ್ಬಿಟ್ಟು ನಮ್ಮ ಬಾಲಚಂದ್ರ ಅವರಿಲ್ವಾ, ನಮ್ಮ ಬಾಲಚಂದ್ರ ಅವರಿಲ್ವಾ ಅವ್ರ ಮಿಸ್ಸಸ್ಸು. ಇವರು ಪೂಜಾ ಅಂದ್ಬಿಟ್ಟು ಇವರು ಸುಮಾರು ವರ್ಷದಿಂದ ಬರ್ತಾ ಇರೋಲ್ಲ ಕೆಲಸ.
ಹ್ಞೂ.